ಯಾಕ ಸುಮ್ಮವ, ಏನ್ ಚಿಂತೆ ಮಾಡಾಕತ್ತಿ? ಏನಾತು?
ಬಾರಯ್ಯವ್ವ, ಹದಿನೈದು ಬಾ. ಏನಿಲ್ಲ ಸುಮ್ಮವ್ವ, ಮಗಳಿಗೆ ಈಗ ಆರು ವರ್ಷ ತುಂಬೈತಿ, ಅವಳನ್ನ ಶಾಲಿಗೆ ಸೇರಿಸ್ಬೇಕಾಗೈತಿ. ಯಾವ್ದಾರ ಚಲೋ ಶಾಲಿ ಗೊತ್ತಿದ್ರ ಹೇಳವ್ವ. ಸಾಲ ಆದ್ರ ಆಗೋಲ್ಯಾಕ ರೊಕ್ಕ ಶಾಲಿಗೆ ಹಾಕೋನು, ಇಂಗ್ಲಿಷ್ ಶಾಲಿಗೆ ಸೇರ್ಸಿದ್ರಾಯ್ತು.
ಯವ್ವ, ಅದಕ್ಯಾಕ ಸಾಲ ಸೂಲ ಮಾಡ್ತಿ? ಯವ್ವ, ನಮ್ಮೂರಾಗ ಏನ್ ಸಾಲಿಲ್ಲನು? ಸರ್ಕಾರಿ ಶಾಲಿನ ಐತಲ್ಲ ಬಂಗಾರದಂತದ್ದು.
ಸರ್ಕಾರಿ ಸಾಲ್ಯಾ? ಅಯ್ಯ ಬಿಡಯವ್ವ, ಅದೇನು.
ಯವ್ವ, ಹಂಗ್ಯಾಕಂತಿ ಸುಮ್ಮಕ್ಕ? ನಮ್ಮೂರ್ ಸರ್ಕಾರಿ ಶಾಲಿಗೆ ಏನ್ ಕಡಿಮೆ ಐತಿ ಹೇಳು?
ಹೌದ್ ಸುಮಕ್ಕ, ಈಗೇನ್ ನಮ್ಮೂರ್ ಸರ್ಕಾರಿ ಶಾಲ್ಯಾಗ ಸ್ಮಾರ್ಟ್ ಕ್ಲಾಸ್ ಅದಾವಂತ, ಆನ್ಲೈನ್ ಟೀಚಿಂಗ್ ಮಾಡ್ತಾರಂತ.
ಹೌದ್ ಶಾಂತವ್ವ, ನಮ್ಮೂರ್ ಸರ್ಕಾರಿ ಶಾಲ್ಯಾಗ ಒಂದನೇ ಕ್ಲಾಸ್ನಿಂದ ಇಂಗ್ಲಿಷ್ ಓದಾಕ ಬರ್ಯಾಕ ಕಲಿಸ್ತಾರಂತ. ಹೌದಲ್ಲ ಸಂಗಮೇಶಣ್ಣ?
ಹೌದ್ ನೋಡ್ಬೇ, ನಮ್ಮ ಊರ್ ಶಾಲ್ಯಾಗ ಇರೋ ಶಿಕ್ಷಕರು ಒಳ್ಳೆ ಒಳ್ಳೆ ಪಾಠ ಹೇಳ್ತಾರಂತ, ಹಂಗಲ್ಲ ಒಳ್ಳೆ ಜ್ಞಾನವನ್ನು ಹೊಂದ್ಯಾರಂತ ಶಿಕ್ಷಕರು. ಇದಕ್ಕೇನಂತೀರಿ ಅಣ್ಣ?
ಹೌದು ಸಂಗಮೇಶಣ್ಣ, ನಮ್ಮ ಊರ್ ಸಾಲಿ ಈಗೀಗಂತೂ ಭಾಳ ಚಂದ ಆಗೈತಿ.
ಅಷ್ಟ ಅಲ್ಲ ರವಿಯಣ್ಣ, ನಮ್ಮ ಮಕ್ಕಳು ಆರೋಗ್ಯವಾಗಿ ಬೆಳಿಲಂತ ಮೊಟ್ಟೆ, ಶೇಂಗಾ ಚಿಕ್ಕಿ, ಹಾಲು, ರಾಗಿ ಮಾಟು, ರುಚಿ ರುಚಿಯಾದ ಬಿಸಿ ಊಟ ಕೊಡ್ತಾರಂತಣ್ಣ. ಎಲ್ಲಿಗೆ ಹೋಗಿದ್ದೆ ತಂಗಿ? ಎಷ್ಟು ಚಂದ ಬರಾಕತ್ತಿಯಲ್ಲ?
ನಾ ನಮ್ಮೂರ್ ಸಾಲಿಗೆ ಹೋಗಿನ್ರಿ.
ಯಾವ ಶಾಲಿಗೆ ಹಚ್ಚಿ? ಸರ್ಕಾರಿ ಶಾಲಿಗೆ ಹಚ್ಚಿಯ ಇಲ್ಲ ಇಂಗ್ಲೀಷ್ ಶಾಲಿಗೆ ಹಚ್ಚಿಯ?
ನಾ ಸರ್ಕಾರ ಸಾಲಿಗೆ ಹಚ್ಚೀನ್ರಿ.
ಯವ್ವ, ಸರ್ಕಾರಿ ಶಾಲೆಗೆ ಇಷ್ಟು ಚಂದ ಅರ್ಬಿ ಕೊಡ್ತಾರಾ?
ಬುಕ್ಕ ಕೊಡ್ತಾರ್ರಿ, ಯೂನಿಫಾರ್ಮ್ ಎರಡು ಜೋಡಿ ಕೊಡ್ತಾರ್ರಿ, ಸಾಕ್ಸ್ ಕೊಡ್ತಾರ್ರಿ, ಬೂಟ್ ಕೊಡ್ತಾರ್ರಿ, ಎಲ್ಲ ಫ್ರೀ ಕೊಡ್ತಾರ್ರಿ ಸಾಲ್ಯಾಗ.
ಅದಕ್ಕ ಅಂದ್ ನೋಡಿ ನಿಮ್ಮೆಲ್ಲರಿಗೆ ಎಲ್ಲರಿಗೆ ಸರ್ಕಾರಿ ಶಾಲೆಗೆ ಹಚ್ಚುನ ಅಂತೇಳಿ.
ಹೌದ್ ಚಿಗವ್ವ, ಅಷ್ಟ ಅಲ್ಲ, ಮಕ್ಕಳನ್ನ ಅವರಲ್ಲಿ ಅಡಗಿರೋ ಸೃಜನಾತ್ಮಕ ಶಕ್ತಿ ಬೆಳೆಸೋದಕ್ಕ ಕ್ರೀಡೆ, ಹಾಕಿ, ಪ್ರತಿಭಾ ಕಾರಂಜಿ, ಸಾಂಸ್ಕೃತಿಕ ಕಾರ್ಯಕ್ರಮ, ಯೋಗಾಸನ ಇಂಥ ನೂರೆಂಟು ಕಾರ್ಯಕ್ರಮಗಳನ್ನ ವರ್ಷ ಪೂರ್ತಿ ಮಾಡ್ತಾನ ಇರ್ತಾರಂತ. ಅಷ್ಟ ಅಲ್ಲ, ನಮ್ಮೂರ್ ಸರ್ಕಾರಿ ಶಾಲೆ ಮಕ್ಕಳು ರಾಜ್ಯ ಮಟ್ಟದ ತನಕ ಇದ್ರಾಗೆಲ್ಲ ಸಾಧನೆ ಮಾಡಿ ಬಂದಾರಂತ.
ಯವ್ವ, ಇಷ್ಟೆಲ್ಲ ಸವಲತ್ತು ನಮ್ಮೂರ್ ಸರ್ಕಾರಿ ಶಾಲ್ಯಾಗ ಅದಾವ, ನಂಗ್ ಗೊತ್ತಾಯ್ತಿಲ್ಲ.
ಹೌದು ಸುಮವ್ವ, ನಮ್ಮ ಊರನ್ನೆಲ್ಲ ರೈತರು, ಹಿರಿಯರು, ಪಾಲಕರು, ಎಸ್ ಡಿ ಎಂ ಸಿ ಅವರು, ಗ್ರಾಮ ಪಂಚಾಯತಿಯವರು, ಹಳೆ ವಿದ್ಯಾರ್ಥಿ ಸಂಘದವರು ಎಲ್ಲಾರು ಒಟ್ಟಾಗಿ ನಮ್ಮೂರ್ ಸಾಲಿನ ಅಭಿವೃದ್ಧಿ ಮಾಡಕ ಪಣ ತೊಟ್ಟಾರಂತ. ತನು ಮನ ಧನದ ಸಹಾಯ ಮಾಡಿ ನಮ್ಮೂರ್ ಶಾಲಿನ ಉದ್ಧಾರ ಮಾಡಕತ್ತಾರಂತ. ಬಾ ಬಾ ನಡಿ, ನಮ್ ನಮ್ಮ ಮಕ್ಳು ನಮ್ಮೂರ್ ಸರ್ಕಾರಿ ಶಾಲಿಗ ಸೇರ್ಸೋಣ. ಇದಕ್ಕೇನಂತಿ ನೀನು?
ಹೌದ್ ಹೌದು, ಇಂಥ ಚಲೋ ಶಾಲಿ ಬಿಟ್ಟು ಬ್ಯಾರೆ ಕಡೆ ಯಾಕೆ ಹೋಕ್ಕಿರಿ? ಬರ್ರಿ ಬರ್ರಿ, ಎಲ್ರೂ ನಮ್ಮ ನಮ್ಮ ಮಕ್ಕಳನ್ನ ನಮ್ಮೂರ್ ಸರ್ಕಾರಿ ಶಾಲೆಗೆ ಸೇರ್ಸುನು.
ಎಲ್ಲರಿಗೂ ನಮಸ್ಕಾರ. ಇನ್ನೇನು ಕೆಲವೇ ದಿನಗಳಲ್ಲಿ ಶಾಲೆಗಳು ಆರಂಭ ಆಗ್ತಾ ಇದ್ದಾವೆ. ಈ ಹೊತ್ತಿನಲ್ಲಿ ನಾನು ಬಾಗಲಕೋಟೆ ಜಿಲ್ಲೆಯ ಪೋಷಕರಲ್ಲಿ ಒಂದು ಮನವಿ ಮಾಡೋದು ಏನಂದರೆ, ನೀವೆಲ್ಲರೂ ಕೂಡ ನಿಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗಳಿಗೆ ಸೇರಿಸಿ. ಸರ್ಕಾರ ಒಂದು ಮಗುವಿನ ದೈಹಿಕ ಬೆಳವಣಿಗೆಗೆ ಮತ್ತು ಮಾನಸಿಕ ಬೆಳವಣಿಗೆಗೆ ಏನು ಪೂರಕವಾದ ಅಂಶಗಳು ಇದ್ದಾವೆ ಅವೆಲ್ಲವನ್ನೂ ಕೂಡ ಕೊಡ್ತಾ ಇದೆ. ಆ ನಿಟ್ಟಿನಲ್ಲಿ ಒಂದು ಮಗುವಿಗೆ ಸರ್ವಾಂಗೀಣ ಬೆಳವಣಿಗೆಗೆ ಪೂರಕವಾಗುವ ನಿಟ್ಟಿನಲ್ಲಿ ಒಂದು ಸರ್ಕಾರಿ ಶಾಲೆಗೆ ಸೇರಿಸಿದಾಗ ನಮ್ಮೂರ ಮಕ್ಕಳು ನಮ್ಮೂರಲ್ಲೇ ಸೇರಿಸಿ ಓದ್ತಾರೆ, ಮತ್ತು ಅವರು ನಿಮ್ಮ ಮುಂದೆ ಇರ್ತಾರೆ. ನೀವು ಕೂಡ ಪೋಷಕರ ಸಭೆಗಳಲ್ಲಿ ಭಾಗವಹಿಸ್ಬೋದು, ಅಥವಾ ನೀವು ವೈಯಕ್ತಿಕವಾಗಿ ಶಿಕ್ಷಕರನ್ನ ಭೇಟಿ ಮಾಡಿ ನಿಮ್ಮ ಒಂದು ಅನುಮಾನಗಳನ್ನು, ಆತಂಕಗಳನ್ನು ನಿವಾರಿಸ್ಬೋದು. ನಾನು ಕೂಡ ಸರ್ಕಾರಿ ಶಾಲೆಯ ವಿದ್ಯಾರ್ಥಿನಿಯಾಗಿದ್ದು ನಿಮ್ಗಳಿಗೆ ಹೇಳೋದಿಷ್ಟೇ, ನಿಮ್ಮ ಮಕ್ಕಳಿಗೆ ಉತ್ತಮ ಭವಿಷ್ಯ ಸಿಗಬೇಕು ಅಂತಂದರೆ ನಿಮ್ಮ ಸರ್ಕಾರಿ ಶಾಲೆಗಳಲ್ಲಿ ಸೇರಿಸಿ. ಆ ನಿಟ್ಟಿನಲ್ಲಿ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮೂಗನೂರು ಆ ಒಂದು ಶಿಕ್ಷಕರ ತಂಡ ಏನಿದೆ, ನಮ್ಮ ಶಾಲೆ ನಮ್ಮ ಹೆಮ್ಮೆ ಎನ್ನುವ ಪರಿಕಲ್ಪನೆ ಅಡಿಯಲ್ಲಿ ಒಂದು ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನು ದಾಖಲೀಕರಣಕ್ಕೆ ಉತ್ತೇಜಿಸುವ ನಿಟ್ಟಿನಲ್ಲಿ ಈ ಪ್ರಯತ್ನವನ್ನು ಮಾಡಿದ್ದಾರೆ. ಒಂದು ಪ್ರಯತ್ನಕ್ಕೆ ನನ್ನ ಕಡೆಯಿಂದ ಎಲ್ಲ ರೀತಿಯ ಶುಭವಾಗಲಿ ಅಂತ ಆಶಿಸ್ತೀನಿ.
ಎಲ್ರಿಗೂ ನಮಸ್ಕಾರ. ಈ ಒಂದು ಶೈಕ್ಷಣಿಕ ವರ್ಷ ಪ್ರಾರಂಭ ಆಗ್ತಾ ಇದೆ. ಮೇ ಇಪ್ಪತ್ತೊಂಬತ್ತರಿಂದ ನಮ್ಮ ಎಲ್ಲ ಸರ್ಕಾರಿ ಶಾಲೆಗಳು ಪ್ರಾರಂಭ ಆಗ್ತಾ ಇದ್ದಾವೆ. ಈ ಒಂದು ಸರ್ಕಾರಿ ಶಾಲೆಯಲ್ಲಿ ಎಲ್ಲ ಮೂಲಭೂತವಾದ ಸೌಕರ್ಯಗಳನ್ನು ಒದಗಿಸಲಿಕ್ಕೆ ಸರ್ಕಾರದಿಂದ ಈಗಾಗಲೇ ಪ್ರಯತ್ನ ಮಾಡಿ ಹೆಚ್ಚು ಹೆಚ್ಚು ಕಡಿಮೆ ಶಾಲೆಗಳಲ್ಲಿ ಸ್ಮಾರ್ಟ್ ಸ್ಕೂಲ್, ಸ್ಮಾರ್ಟ್ ತರಬೇತಿಗಳು ಮತ್ತು ಇನ್ನಿತರೆ ಚಟುವಟಿಕೆಗಳನ್ನು ಸಹ ನಾವು ಆಯೋಜನೆ ಮಾಡ್ತಾ ಇದ್ದೇವೆ. ಆದ್ದರಿಂದ ನಮ್ಮೂರಿನ ಸರ್ಕಾರಿ ಶಾಲೆಗಳಲ್ಲಿ ನಮ್ಮೆಲ್ಲ ಮಕ್ಕಳು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸರ್ಕಾರಿ ಶಾಲೆಗೆ ಬಂದು ತಮ್ಮ ರಿಜಿಸ್ಟ್ರೇಷನನ್ನು ಮಾಡಬೇಕು ಮತ್ತು ಭಾಳ ಮುಕ್ತ ಮನಸ್ಸಿನಿಂದ, ಭಾಳ ಸಂತೋಷದಿಂದ ಸರ್ಕಾರಿ ಶಾಲೆಗೆ ಬಂದು ವಿದ್ಯಾಭ್ಯಾಸ ಮಾಡಬೇಕಂತ ನಾನು ಮನವಿ ಮಾಡ್ತಾಯಿದ್ದೇನೆ.
ಎರಡು ಸಾವಿರ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಶೈಕ್ಷಣಿಕ ವರ್ಷ ಪ್ರಾರಂಭ ಆಗ್ತಾ ಇದೆ. ಶಾಲಾ ದಾಖಲಾತಿ ಆಂದೋಲನ ಕಾರ್ಯಕ್ರಮ ನಡೀತಾ ಇದೆ. ಆ ಹಿನ್ನೆಲೆಯಲ್ಲಿ ಎಲ್ಲ ಪಾಲಕರಲ್ಲಿ ಎಲ್ಲ ಮಕ್ಕಳನ್ನು ಸರ್ಕಾರಿ ಶಾಲೆಗಳಿಗೆ ದಾಖಲಾತಿ ಮಾಡ್ಕೋಬೇಕು. ಸರ್ಕಾರದ ಎಲ್ಲ ಸೌಲಭ್ಯಗಳು, ಎಲ್ಲ ಯೋಜನೆಗಳು ಈಗಾಗಲೇ ಸರ್ಕಾರಿ ಶಾಲೆಗಳಲ್ಲಿ ಪಠ್ಯಪುಸ್ತಕ, ಸಮವಸ್ತ್ರ, ಶೂ ಮತ್ತು ಸಾಕ್ಸ್ ಎಲ್ಲ ಮಕ್ಕಳಿಗೆ ಇವು ಪೂರೈಕೆ ಆಗ್ತಾ ಇರೋದರಿಂದ, ಇದರ ಜೊತೆಗೆ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನು ಕೊಡ್ತಾ ಇರುವುದರಿಂದ ಎಲ್ಲ ಪಾಲಕರು ಈ ಲಾಭವನ್ನು, ಈ ಸೌಲಭ್ಯವನ್ನು ತಮ್ಮ ಮಕ್ಕಳಿಗೆ ದೊರಕಿಸಿ ಕೊಡಲು ಆ ಎಲ್ಲ ಮಕ್ಕಳನ್ನು ಸರ್ಕಾರಿ ಶಾಲೆಗಳಿಗೆ ದಾಖಲಾತಿ ಮಾಡಿ ಮಾಡಲಿಕ್ಕೆ ನಾನು ಎಲ್ಲರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಇನ್ನೇನು ಕೆಲವೇ ದಿನಗಳಲ್ಲಿ ಶಾಲೆಗಳು ಪ್ರಾರಂಭ ಆಗಲಿಕ್ಕಿವೆ. ಆ ಶಾಲೆಗಳು ಪ್ರಾರಂಭ ಆಗೋದಕ್ಕಿಂತ ಮುಂಚೆ ನಮ್ಮೆಲ್ಲ ಶಿಕ್ಷಕರು ದಾಖಲಾತಿ ಆಂದೋಲನಗಳಲ್ಲಿ ಭಾಗವಹಿಸಿ, ಹಾಗೆಯೇ ಹೆಚ್ಚಿನ ಸಂಖ್ಯೆಯಲ್ಲಿ ಅರ್ಹ ವಯಸ್ಸಿನ ಎಲ್ಲ ಮಕ್ಕಳು ನಮ್ಮ ಶಾಲೆಗಳಲ್ಲಿ ದಾಖಲು ಆಗುವಂಗೆ ನೋಡಿಕೊಳ್ಳುವಂತಹ ಜವಾಬ್ದಾರಿ ನಮ್ಮ ಶಿಕ್ಷಕರದ್ದಾಗಿದೆ, ಹಾಗೆ ಪಾಲಕರದ್ದಾಗಿದೆ, ಹಾಗೆ ಎಸ್ ಡಿ ಎಮ್ ಸಿ ಅವ್ರದ್ದಾಗಿದೆ. ತಾವೆಲ್ಲರೂ ಕೈ ಜೋಡಿಸಿ ಅರ್ಹ ವಯಸ್ಸಿನ ಎಲ್ಲ ಮಕ್ಕಳನ್ನು ಶಾಲೆಗೆ ದಾಖಲಿಸಿ ಅವರ ಶೈಕ್ಷಣಿಕ ಭವಿಷ್ಯಕ್ಕೆ ತಾವೆಲ್ಲರೂ ಮುನ್ನುಡಿಯನ್ನು ಬರೀರಿ ಅಂಥೇಳಿ ವಿನಂತಿ ಮಾಡ್ಕೊಳ್ತೇನೆ. ನಮಸ್ಕಾರ.
ಬನ್ನಿ, ಇಂದೇ ನಿಮ್ಮ ಮಕ್ಕಳನ್ನ ನಮ್ಮ ಸರ್ಕಾರಿ ಶಾಲೆಗೆ ಸೇರಿಸಿ.
ನಮ್ಮೂರ ಶಾಲೆ ನಮ್ಮೆಲ್ಲರ ಶಾಲೆ, ನಮ್ಮ ಶಾಲೆ ನಮಗೆ ಹೆಮ್ಮೆ.